ಇವತ್ತು ನಮ್ಮ ಅಪ್ಪನ ಆಫೀಸಲ್ಲಿ ಒಂದು ಫಂಕ್ಷನ್ ಇತ್ತು. ಅದಕ್ಕೆ ನಾನು ಫಂಕ್ಷನ್ ಅಂತ ಹೋಗಿದ್ದೆ. ಅಲ್ಲಿ ನನ್ನ ಸೀಟು ರಿಸರ್ವ್ ಆಗಿತ್ತು. ಹತ್ತಿ ಕುತ್ಕೊಳ್ಳೋಣ ಅಂದ್ರೆ ಕುತ್ಕೊಳ್ಳೋಕೆ ಬರ್ತಿರ್ಲಿಲ್ಲ. ಹಂಗೋ ಹಿಂಗೋ ಮಾಡಿ ಕುತ್ಕೊಂಡೆ. ನನಗೂ ಸ್ಟೇಜ್ ಮೇಲೆ ಬಾ ಬಾ ಅಂತ ಫೋರ್ಸ್ ಮಾಡ್ತಿದ್ರು. ಅದಕ್ಕೆ ಫೋರ್ಸ್ ಮಾಡ್ತಿದಾರಲ್ಲ ಅಂತ ಹೊಂಟೆ. ಹೋಗೋ ಅಷ್ಟರಲ್ಲಿ ಫಂಕ್ಷನ್ ಸ್ಟಾರ್ಟ್ ಮಾಡಿದ್ರು. ಅದಕ್ಕೆ ನಂಗೆ ಕೋಪ ಬಂದು ವಾಪಸ್ ನಮ್ಮ ಅಪ್ಪನ ಹತ್ರ ಬಂದೆ. ಆಮೇಲೆ ನನ್ನ ಸಮಾಧಾನ ಮಾಡ್ಬೇಕು ಅಂತ ನಂಗೆ ಚಾಕ್ಲೇಟ್ ಕೊಟ್ರು. ಇರ್ಲಿ ಪರವಾಗಿಲ್ಲ, ಪಾಪ ಚಾಕ್ಲೇಟ್ ಕೊಟ್ರು ಅಂತ ನಾನು ಸಮಾಧಾನ ಆಗಿ ಕ್ಷಮಿಸ್ಬಿಟ್ಟೆ. ಆಮೇಲೆ ನನ್ನ ಫ್ರೆಂಡ್ಸ್ ಎಲ್ಲ ಬಂದ್ರು. ಅವ್ರ ಜೊತೆ ಸ್ವಲ್ಪ ಹೊತ್ತು ಆಟ ಆಡ್ಬೇಕು ಅಂತ ಆಟ ಆಡಕ್ ಸ್ಟಾರ್ಟ್ ಮಾಡಿದೆ. ಅಲ್ಲೇ ಡೆಕೋರೇಷನ್ಗೆ ಅಂತ ಬಲೂನ್ ಅದು ಇದು ಎಲ್ಲ ಕಟ್ಟಿದ್ರು. ಇದಂಗೆ ಅಂತ ಹೆಂಗಾದ್ರೂ ಮಾಡಿ ಇದನ್ನ ಹಾಳು ಮಾಡ್ಬೇಕು ಅಂತ ನಾನು ನನ್ನ ಫ್ರೆಂಡ್ಸ್ ಎಲ್ಲ ಸೇರಿ ಅಲ್ಲಿರೋ ಬಲೂನ್ನ ಕಿತ್ತು ಆಟ ಆಡಕ್ ಸ್ಟಾರ್ಟ್ ಮಾಡಿದ್ವಿ. ನಮ್ಗೆಲ್ಲ ಬಲೂನ್ ಕೊಟ್ಬಿಟ್ಟು ಬೇರೆ ಮಕ್ಕಳಿಗೆ ಬೇರೆ ಬೇರೆ ಗೇಮ್ ಆಡ್ಸಕ್ ಸ್ಟಾರ್ಟ್ ಮಾಡಿದ್ರು. ಆದ್ರೆ ನಮಗೂ ಕೂಡ ಅದೇ ಗೇಮ್ ಆಡ್ಬೇಕು ಅಂತ ಆಸೆ ಆಯ್ತು. ಹೆಂಗಾದ್ರೂ ಮಾಡಿ ಅದೇ ಆಟ ಆಡ್ಬೇಕಲ್ಲ ಅಂತ ಹೊಂಟ್ರೆ ಒಬ್ರಿಲ್ಲ ಒಬ್ರು ನಮ್ಮನ್ನ ತಪ್ಪಿಸ್ಬಿಡ್ತಿದ್ರು. ಅದಕ್ಕೆ ನಾವು ಒಂದು ಐಡಿಯಾ ಮಾಡಿದ್ವಿ. ನಾವು ಹೆಂಗಾದ್ರೂ ಮಾಡಿ ಅದೇ ಆಟ ಆಡ್ಬೇಕು, ಇಲ್ಲ ಅಂದ್ರೆ ಆಟ ಕೆಡಿಸ್ಬಿಡ್ಬೇಕು ಅಂತ. ನಾನು ಎಷ್ಟೇ ಟ್ರೈ ಮಾಡಿದ್ರು ನಮ್ಮಪ್ಪ ಮಾತ್ರ ಬಿಡ್ತಿರ್ಲಿಲ್ಲ. ನಾನೇನ್ ಮಾಡ್ಲಿ? ಅದಕ್ಕೆ ಹೆಂಗಾದ್ರೂ ಮಾಡಿ ಅಲ್ಲಿ ಹೋಗ್ಲೇಬೇಕು, ಆ ಆಟ ಕೆಡಿಸ್ಲೇಬೇಕು ಅಂತ ನಾನು ನನ್ನ ಪಾಡಿಗೆ ಆಟ ಆಡ್ತಿರೋ ತರ ನಾಟಕ ಮಾಡಿ ಒಂದು ಪ್ಲಾನ್ ಮಾಡಕ್ ಸ್ಟಾರ್ಟ್ ಮಾಡಿದೆ. ಹಂಗೋ ಹಿಂಗೋ ಪ್ಲಾನ್ ಮಾಡಿ ಓಡೋಗಿ ಆಟ ಕೆಡಿಸ್ಬಿಟ್ಟೆ. ಮತ್ತೆ ಸ್ವಲ್ಪ ಹೊತ್ತು ಫ್ರೆಂಡ್ಸ್ ಜೊತೆ ಸೇರಿ ಆಟ ಆಡಿದೆ. ಅಷ್ಟ್ರಲ್ಲಿ ಟೈಮ್ ಕೂಡ ಆಗಿತ್ತು. ಊಟ ಮಾಡಿ ಗಿಫ್ಟ್ ರೆಡಿ ಆಗಿತ್ತು. ಗಿಫ್ಟ್ ಕೂಡ ಕೊಟ್ರು. ನನಗೂ ಫುಲ್ ಖುಷಿ ಆಯ್ತು ಗಿಫ್ಟ್ ನೋಡಿ. ಒಳಗಡೆ ಏನಾದ್ರೂ ಚಾಕ್ಲೇಟ್ ಇರುತ್ತೆ, ಏನಕ್ಕಂದ್ರೆ ನಾನು ಚಾಕ್ಲೇಟ್ ಅಷ್ಟೇ ತಿನ್ನೋದಲ್ವಾ. ಗಿಫ್ಟ್ ಅದು ಅಮ್ಮನ ಹತ್ರ ಕೊಟ್ಟೆ, ತಗೊಳಮ್ಮ, ಜೋಪಾನವಾಗಿ ಇಟ್ಕೋ. ಫೈನಲಿ ಇನ್ನೇನು ಮನೆಗೆ ಹೊರಡ್ಬೇಕು ಅನ್ನೋ ಅಷ್ಟರಲ್ಲಿ ನಮ್ಮಪ್ಪನ ಜೊತೆ ವರ್ಕ್ ಮಾಡೋ ಇವರಿಬ್ರು ನನ್ ಫ್ರೆಂಡ್ಶಿಪ್ ಮಾಡ್ಬೇಕು ಅಂತ ಓಡೋಡ್ ಬಂದ್ರು. ಅದು ನನ್ ಗಿಫ್ಟ್ ನನ್ಗೆ ಕೊಟ್ಟು ಬಿಲ್ಡಪ್ ತಗೊಂತಿದ್ದಾರೆ ಇವರಿಬ್ರು. ಏಜಲ್ಲಿ ಹೆಂಗಾದ್ರೂ ನನ್ಕಿನ್ನ ಚಿಕ್ಕವರಲ್ವಾ, ಅದಕ್ಕೆ ಪರವಾಗಿಲ್ಲ ಅಂತ ಫ್ರೆಂಡ್ಶಿಪ್ ಮಾಡೋಣ, ಇಲ್ಲ ಅಂದ್ರೆ ಬೇಜಾರ್ ಮಾಡ್ಕೊಂತಾರೆ ಅಂತ ಹೈ ಫೈ ಕೊಟ್ಟು ಫ್ರೆಂಡ್ಶಿಪ್ ಮಾಡಿದೆ. ಅವ್ರಿಗೂ ಕೂಡ ಖುಷಿ ಆಯ್ತು ನನ್ನ ಫ್ರೆಂಡ್ಶಿಪ್.